ಮೊನ್ನೆ ಸರ್ ಗ್ರಾಮೀಣ ಕ್ಷೇತ್ರ ನಿಲ್ಜಿ ಸಿಂಧೋಳಿಯಲ್ಲಿ ಅನುದಾನ ಬಿಡುಗಡೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಕ್ಕೆ ಹಾಕ್ತಿದ್ದೀರಿ ಅಂತೇಳಿ ನೀವು ಆರೋಪ ಮಾಡಿದ್ರು ಸರ್. ಈ ಸಚಿವರು ಈಗ ಅಷ್ಟೇ ಪ್ರತಿಕ್ರಿಯೆ ಕೊಟ್ಟರು. ಹಂಗ Jagadish Shettar 44 ಪಂಚಾಯತ್ ಬರ್ತಾವ ನಮ್ಮ ಕ್ಷೇತ್ರ, ಎಲ್ಲ ಕಡೆ 4.5 ಕೋಟಿ ರೂಪಾಯಿ ಕೊಡ್ಲಿ, ಬಂಗಾರ ರಸ್ತೆನ ಮಾಡ್ತೀವಿ ಅಂತ ಹೇಳಿದಾರೆ. ನಾ ಏನ್ ತಡೆದಿಲ್ಲ ಅಂತ ದೊಡ್ಡದು ನನಗಿಲ್ಲ ಅಂತ.
ನೋಡ್ರಿ, ಒಂದು ನಾನು ಹೇಳ್ತೀನಿ, ನಾನು ಉದಾಹರಣೆ ಕೊಟ್ಟಿದ್ದು ನಿಲ್ಜಿ ಮತ್ತು ಸಿಂದೋಗಿ ಮತ್ತು ಮೋದಗ, ಈ ಮೂರು ಗ್ರಾಮ ಪಂಚಾಯತ್ ಬಗ್ಗೆ ನಾನು ಉದಾಹರಣೆ ಕೊಟ್ಟಿದ್ದೆ. ಬಹುಶಃ ದಾಖಲೆಗಳನ್ನೆಲ್ಲ ಹೊರಗಡೆ ಬಹಿರಂಗ ಪಡಿಸ್ಬಿಟ್ಲಿ. ಈಗ ದಿಶಾ ಮೀಟಿಂಗ್ ಅದ, ಆ ದಿಶಾ ಮೀಟಿಂಗ್ ದಲ್ಲಿ ಎಲ್ಲಾ ದಾಖಲೆಯನ್ನು ಹೊರಗಿಡ್ತೀನಿ. ಮಾರ್ಚ್ 31 ಒಳಗಾಗಿ ನೇರಾಗ ಆಕ್ಷನ್ ಪ್ಲಾನ್ ರೆಡಿ ಆಗಿದೆ, ಎಲ್ಲ ಆಗಿದೆ. ಅದೇ ಡಿಲೇ ಯಾಕಾಯ್ತು ಅನ್ನುವಂಥದ್ದು ಅದಕ್ಕೆ ಉತ್ತರ ಕೊಡ್ಬೇಕಾಗ್ತದೆ. ಎಲ್ಲಾ ಗ್ರಾಮ ಪಂಚಾಯತ್ ನಾನು ಹೇಳ್ತಾ ಇಲ್ಲ, ಉದಾಹರಣೆ ಕೊಟ್ಟಿದ್ದು ಮೂರು ಗ್ರಾಮ ಪಂಚಾಯತ್ ಬಗ್ಗೆ, ನಾನು ಎರಡು ಗ್ರಾಮ ಪಂಚಾಯತ್ ಬಗ್ಗೆ ಉದಾಹರಣೆ ಕೊಟ್ಟಿದ್ದು, ಎಲ್ಲ ದಾಖಲೆ ಇದಾವ. ಆ PDO ಯಾಕೆ ಲೇಟ್ ಮಾಡಿದ್ರು, CEO ಯಾಕೆ ಲೇಟ್ ಮಾಡಿದ್ರು, ಅಲ್ಲಿದ್ದಂತ ಯಾರು ತಾಲೂಕ್ ಪಂಚಾಯತಿಯ ಆಫೀಸರ್ ಅದು ಯಾಕೆ ಲೇಟ್ ಮಾಡಿದ್ರು, ಇವತ್ತು ಯಾಕೆ ಅದಕ್ಕೆ ಎಕ್ಸಿಕ್ಯೂಟ್ ಮಾಡಕ್ ಆಗ್ಲಿಲ್ಲ, ಇವತ್ತು ಯಾಕೆ ಇದಕ್ಕೆ ಪ್ರೊಸೆಸ್ ಮಾಡ್ಲಿಲ್ಲ, ಇದಕ್ಕೆ ಉತ್ತರ ಕೊಡ್ಲಿ ಅವರು. ನಾವು ಇಡೀ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ನಾವು ರೆಫರ್ ಮಾಡೇ ಇಲ್ಲ, ಎಲ್ಲಿ ಅವಶ್ಯಕತೆ ಇದೆ ಅದನ್ನ ಹೇಳಿದ್ದೇವೆ. ಮತ್ತು ನಾನು ಅನುದಾನ ತರುವಂತದ್ದಲ್ಲ ಇದು. ಕೇಂದ್ರ ಸರ್ಕಾರ ನರೇಗಾ ಯೋಜನೆ ಮುಖಾಂತರ ಕೋಟ್ಯಾಂತರ ರೂಪಾಯಿ ಗ್ರಾಮೀಣ ಭಾಗದಲ್ಲಿ ಇವತ್ತು ಅದನ್ನ ಜನರಿಗೆ ಕೂಲಿಗೆ, ಇವತ್ತೇನು ಕೂಲಿ ಮಾಡ್ತಾ ಅವ್ರಿಗೆ ಇವತ್ತು ಅನುದಾನ ಕೊಡುವ ಮುಖಾಂತರ ಅವ್ರ ಕೈಗೂ ಕೆಲಸ ಕೊಡುವಂತದ್ದು ಮತ್ತು ನರೇಗಾ ಯೋಜನೆ ಮುಖಾಂತರ ಮೂಲಭೂತ ಸೌಕರ್ಯವನ್ನು ಕೊಡುವಂತ ಕೆಲಸ ಇದರ ಮುಖಾಂತರ ಆಗ್ತದೆ. ಅಲ್ಲಿ ಜಾತ್ರೆ ಮತ್ತೊಂದು ಧಾರ್ಮಿಕ ಕಾರ್ಯಕ್ರಮ ಇದ್ದಾಗ ತುರ್ತಾಗಿ ಅವ್ರ ಆಕ್ಷನ್ ಪ್ಲಾನ್ ರೆಡಿ ಮಾಡಿ ಕಳಿಸಿದಾಗ ಅದು ಡಿಲೇ ಎಲ್ಲ ಆಯ್ತು ಅನ್ನೋದು ಉತ್ತರ ಅವ್ರು ಕೊಡ್ಲಿ.
ಅವ್ರ ಏನಂತಾರೆ, ಗ್ರಾಮ ಒಂದ್ ಪಾಸಿಬಲ್ ಇಲ್ಲ
ಅಂದ್ರೆ ಅಷ್ಟು ಪಾಸಿಬಲ್ ಇಲ್ಲ, ಅಷ್ಟ ಒಂದೊಂದು ಗ್ರಾಮ ಪಂಚಾಯತಿಗೆ ಅಷ್ಟ ಅಮೌಂಟ್ ಕೊಡಕ್ ಪಾಸಿಬಲ್ ಇಲ್ಲ.
ಈಗ ನಾನು
ಹಂಗಾದ್ರೆ ಸ್ಥಳೀಯ ಸಂಸ್ಥೆಯಿಂದ ಗೆದ್ದಿರ್ತಕ್ಕಂಥ ನನ್ನ ಸಹೋದರ ಎಲ್ಲಾ ಕಡೆಯಿಂದ ತರ್ತಾರೆ. Jagadish Shettar ಅವ್ರ ಜೊತೆ ಕರ್ಕೊಂಡು ನಾವು ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು.
ಆಗ್ಲಿ ನೋಡ್ರಿ, ಅಭಿವೃದ್ಧಿ ಪರವಾದಂತ ಕೆಲಸ ಮಾಡ್ತಕ್ಕಂಥವ್ರಿಗೆ ನಾ ಸ್ವಾಗತ ಮಾಡ್ತೀನಿ, ಅವ್ರ ಜೊತೆ ಕೈ ಜೋಡಿಸ್ತೀನಿ ನಾನು. ಆದ್ರೆ ಈ ರೀತಿ ಎಲ್ಲಿ ಗ್ರಾಮ ಪಂಚಾಯತಿ ಬಿಜೆಪಿ ಡಾಮಿನೇಟ್ ಅದ, ಅಲ್ಲಿ ಅಧ್ಯಕ್ಷರಿದ್ದಾರೆ, ಅಲ್ಲಿ ಈ ರೀತಿಯಾದ ಅಸಹನೆ ಬೇಕಾಗಿಲ್ಲ. ಅವರು ಸರಿಯಾಗಿ ಎಲ್ಲ ಸಹಕಾರ ಕೊಟ್ಟರೆ ನಾವು ಸಹಕಾರ ಕೊಡ್ಲಿಕ್ಕೆ ತಯಾರಿದ್ದೇವೆ. ಯಾವಾಗಲೂ ಜನಪ್ರತಿನಿಧಿ ಅಭಿವೃದ್ಧಿ ಪರವಾಗಿ ಇರ್ಬೇಕು. ಯಾವಾಗಲೂ ಮನುಷ್ಯ ಆದಷ್ಟು ಬೇಗನೆ ಕೆಲಸ ಆಗ್ಲಿ ಅನ್ನಬೇಕು. ಎಷ್ಟೋ ಕಡೆ ಹೇಳ್ತೀನಿ ನಾನು, ನಿಮ್ ಕೆಲಸ ಮಾಡ್ಕೊಡ್ರಪ್ಪ, ನಾನು ಬಂದು ಭೂಮಿ ಪೂಜೆ ಮಾಡೋದು ಮತ್ತೊಬ್ರು ಮಾಡೋದು, ಇವತ್ತು ಕೆಲಸ ಆಗ್ಲಿ ಅನ್ನುವಂಥದ್ದು ಹೇಳುವಂತ ವ್ಯಕ್ತಿ ನಾನು. ಅದಕ್ಕೆ ಸಹಕಾರ ಕೊಟ್ರೆ ನಾವು ಮಾಡ್ತೀವಿ.
ಅಂದ್ರೆ 4 ಕೋಟಿ ರೂಪಾಯಿ ಕಾಮಗಾರಿ ಒಂದು ಪಂಚಾಯತ್ ವ್ಯಾಪ್ತಿಯಲ್ಲಿ ಸಾಧ್ಯ ಇಲ್ಲ
ಮೊನ್ನೆ ಸಿಎಂ ಬಂದಿದ್ರು ಬೆಳಗಾವಿಗೆ.
ಯಾಕೆ ಹಿಂಗಂದ್ರೆ ಬಹುಶಃ ಆದ್ರು ನರೇಗಾ ಯೋಜನೆ ಅಂಡರ್ಸ್ಟ್ಯಾಂಡ್ ಆಗಿಲ್ಲ ಕಾಣಿಸುತ್ತೆ ಅವ್ರಿಗೆ.
ಅಂತ.
ಅದು ಬೇಸಿಕ್ ಏನದ, ಒಂದೊಂದು ಗ್ರಾಮ ಪಂಚಾಯತಿ ಹಣ ಬರ್ತದ, ಆಕ್ಷನ್ ಪ್ಲಾನ್ ರಿಪೋರ್ಟ್ ಅದ ಎಲ್ಲವೂ, ನಾ ಬೇಕಾದ ದಾಖಲೆ ಕೊಡ್ತೇನೆ ಹಿಂದಗಡೆ.